ಡಬ್ ಮಾಡಿದ್ರೆ ನನಗೆ ನೋಡೋಕೆ ಇಷ್ಟ ಆಗಲ್ಲ.
ಅಲ್ವಾ ಅಲ್ವಾ ಸರ್?
ಶಾಂತಿ ಕ್ರಾಂತಿ ಇನ್ನೂ ಅದ್ಧೂರಿ ಅಂತ ಪ್ಯಾನ್ ಇಂಡಿಯಾ ಅವತ್ತೇ ಆಗಿದೆ. ಕಳ್ಳ ಕುಳ್ಳ ತಮಿಳಲ್ಲಿ ಡಬ್ ಆಗಿ ಬಂದಿತ್ತು.
ಇವತ್ತಿನ ಒಂದು ಚಿತ್ರರಂಗವನ್ನು ನಾವು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಒಂದು ಅಳಿವಿನಂಚಿನಲ್ಲಿರುವಂಥದ್ದನ್ನು ನಾವು ಕಾಣ್ತಾ ಇದ್ವಿ. ಯಾಕಂದರೆ ಅವತ್ತಿನ ಕಾಲಘಟ್ಟದಲ್ಲಿ ಸಾಕಷ್ಟು ಥಿಯೇಟರ್ಗಳಿರಬಹುದು ಮತ್ತು ಅವತ್ತಿನ ಕಲಾವಿದರಿರಬಹುದು, ಅವತ್ತಿನ ಸ್ಟಾರ್ಗಳಿರ್ಬೋದು, ಅವತ್ತು ಜನಗಳಿರ್ಬೋದು, ಅಂದರೆ ಥಿಯೇಟರ್ಗಳತ್ತ ಬರುವಂಥವರ ಸಂಖ್ಯೆಗಳಿರಬಹುದು. ಬಟ್ ಎಂಟರ್ಟೈನ್ಮೆಂಟಿಗೆ ಅಂತೂ ಸಾವಿಲ್ಲ, ಸೊ ಅದು ಇದ್ದೇ ಇರುತ್ತೆ.
ಹಾಂ, ಎಂಟರ್ಟೈನ್ಮೆಂಟ್ ಎಲ್ಲಿಂದ ಬರುತ್ತಮ್ಮ?
ಬಟ್ ಆದರೆ ಅಂದರೆ ಇವತ್ತಿನ ಚಿತ್ರರಂಗ ಪ್ಯಾನ್ ಇಂಡಿಯಾ ಲೆವೆಲ್ ವಿಚಾರ ಇರಬಹುದು, ಈ ಥರದ್ದು ಹೋಗ್ತಾ ಇದ್ರೆ ನಿಮಗೆ ಆ್ಯಸ್ ಅ ಅನುಭವಿಯಾಗಿ ನೀವು ಇಷ್ಟು ವರ್ಷಗಳ ಕಾಲ ಚಿತ್ರರಂಗವನ್ನು ಹತ್ತಿರದಿಂದ ನೋಡುವಂಥವ್ರು, ಸೊ ಏನು ಅನಿಸುತ್ತೆ ನಿಮಗೆ ಅಂತ?
ಸಿ, ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಮಾರ್ಕೆಟಿಂಗ್ ಕಾನ್ಸೆಪ್ಟ್ ಅಂತಲೇ ನಾನು ನೋಡೋದು. ಅದರ್ವೈಸ್ ಯಾವುದು ಅಂದರೆ, ಈಗ ಒಂದೇ ಡಬ್ಬಿಂಗ್ ಸಿನಿಮಾ, ನೀವು ಒಂದು ಲ್ಯಾಂಗ್ವೇಜಲ್ಲಿ ಶೂಟ್ ಮಾಡಿ ಡಬ್ ಮಾಡ್ತೀರಾ, ಇಲ್ಲ ಅಂದರೆ ನಿಮ್ಮ ಭಾಷೆಯಲ್ಲಿ, ಅಂದರೆ ನಮ್ಮ ಭಾಷೆಯಲ್ಲಿ ಮಾಡಿರೋ ಸಿನಿಮಾ ಎಲ್ಲ ಕಡೆನೂ ಇದಾಗತ್ತೆ.
ಹೌದು. ಅಲ್ಲ, ಅವತ್ತು ರಿಮೇಕ್ ಆಗ್ತಾ ಇತ್ತು ಸಿನಿಮಾಗಳು, ಬಟ್ ಇವತ್ತು ಭಾಷೆ ಡಬ್ಬಿಂಗ್ ಆಗ್ತಾ.
ಏನಂತೀವಿ ಅದನ್ನು ಅದೇ ಭಾಷೆಯಲ್ಲಿ. ರೀಮೇಕ್ ಅಲ್ಲ. ಈಗ ಆ್ಯಕ್ಚುಲಿ ನನಗೆ ಹೇಳಬೇಕು ಅಂದರೆ, ನನಗೆ ಒಂದು ಸಿನಿಮಾನ ಬಂದುಬಿಟ್ಟು ಡಬ್ ಮಾಡಿದ್ರೆ ನನಗೆ ನೋಡೋಕ್ಕೆ ಇಷ್ಟ ಆಗಲ್ಲ. ಭಾಷೆ ಗೊತ್ತೋ ಇಲ್ವೋ, ಆ ಒರಿಜಿನಲ್ ಭಾಷೆಯಲ್ಲಿ ನೋಡಿದ್ರೆ ಆ ಒಂದು ಇದೇ ಬೇರೆ ಇರುತ್ತೆ.
ಅದೇ ಭಾಷೆಯಲ್ಲಿ ಆ ಸ್ವಾರಸ್ಯನೇ ಇರುತ್ತೆ.
ಸಬ್ಟೈಟಲ್ಸ್ ಓಕೆ, ಬಟ್ ಇದು ಸೊ ಆ ಥರ ಇದ್ದಾಗ ನೀವು ಬೇರೆ ಡಬ್ ಮಾಡಿ ಕೆಲವರು ಅದನ್ನು ನೋಡೋರಿದ್ದರೂ ಅದೊಂದು ಬೇರೆ ಪ್ರೊಫೆಷನ್ ಇತ್ತು.
ಹ್ಮ್ ಹ್ಮ್ ಹೌದು ಹೌದು.
ಸೊ ಪ್ಯಾನ್ ಇಂಡಿಯಾ ಅನ್ನೋದು ಕಾನ್ಸೆಪ್ಟ್ ಅಂತೇಳಿ ಹೇಳೋಕ್ಕಿಂತ ಈಗ ಪಬ್ಲಿಸಿಟಿ ಶೂಟಿಂಗ್ ಡೇಯಿಂದ ನೀವು ಪ್ಯಾನ್ ಇಂಡಿಯಾ ಅಂತೇಳಿ ಹೇಳ್ತಿದ್ದೀರಾ. ಅವತ್ತು ಇತ್ತು. ಈಗ ಒಂದು 25 ಅಲ್ಲ, ಒಂದು ಆಲ್ಮೋಸ್ಟ್ ಒಂದು 35-40 ವರ್ಷದ ಹಿಂದೆಯಿಂದ ಹಿಂದಿಯಿಂದ ಒಬ್ಬ ವಿಲ್ಲನ್ ಕರ್ಕೊಂಡು ಬಾ, ತೆಲುಗಿಂದ ಒಂದು ವಿಲ್ಲನ್ ಕರ್ಕೊಂಡು ಬಾ, ಹೀರೋಯಿನ್ನು ಇದರಿಂದ ತಮಿಳ್ನಾಡಿಂದ ಕರ್ಕೊಂಡು ಬಾ, ಎಲ್ಲ ಕಾಂಬಿನೇಷನ್ ಹಾಕಿಬಿಟ್ಟು ಅದು ಪ್ಯಾನ್ ಇಂಡಿಯಾ ಲೆಕ್ಕದಲ್ಲೇ ಮಾಡೋರು.
ಹ್ಮ್ ಹ್ಮ್ ಹೌದು ಹೌದು.
ಸೊ ಪ್ಯಾನ್ ಇಂಡಿಯಾ
ಅಂದರೆ ಅವತ್ತಿನ ದಿನ ಇದೇ ಇದು. ಅವತ್ತಿನ ಕಾಲದಿಂದಲೂ ಪ್ಯಾನ್ ಇಂಡಿಯಾ ಅನ್ನುವಂಥದ್ದು ಅವತ್ತು ಇತ್ತೇ ಇದೆ.
ಅವ್ರದೀಗ ಸ್ಕೂಲ್ ಮಾಸ್ಟ್ರು ಒಂದು ಕತೆ ಮಾಡಿದ್ರು ಸಿನಿಮಾ, ಅದನ್ನ ಒಂದು ಲ್ಯಾಂಗ್ವೇಜಲ್ಲಿ ಹಿಟ್ಟಾಯಿತು, ನೆಕ್ಸ್ಟ್ ಇನ್ನೊಂದು ಲ್ಯಾಂಗ್ವೇಜಲ್ಲಿ ಮಾಡಿದ್ರು.
ಹಾಂ, ಸ್ಕೂಲ್ ಮಾಸ್ಟರ್ ಸಿನಿಮಾ ನರಸಿಂಹ. ಹಾಂ.
ಸೊ ಹೀಗೆಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಅದನ್ನು ಮಾಡಿದ್ರು. ಆ ಥರ ಚಂದ್ರಲೇಖ ಇರ್ಬೋದು.
ಹ್ಮ್ ಹ್ಮ್
ಚಂದ್ರಲೇಖ ಆ ಕಾಲಕ್ಕೆ ಅದು ಫಸ್ಟ್ ಪ್ಯಾನ್ ಇಂಡಿಯಾ, ತುಂಬ ದೊಡ್ಡದು.
ನಿಜ. ಅದಾದ ನಂತರ
ಇದು ಮಲ್ಟಿ ಲ್ಯಾಂಗ್ವೇಜ್ ಮಾಡಿದ್ದು ಬೆಟ್ಟದ ಕಳ್ಳ, ಆಜಾದ್ ಅಂದ್ಬಿಟ್ಟು ದಿಲೀಪ್ ಕುಮಾರ್ ಮಾಡಿದ್ರು, ತಮಿಳಲ್ಲಿ ಮಲೆಕಣ್ಣನ್ ಮಾಡಿದ್ರು, ಇಲ್ಲಿ ಬೆಟ್ಟದ ಕಳ್ಳ ಮಾಡಿದ್ರು.
ಹೌದು ಹೌದು ಹೌದು. ಹ್ಮ್ ಹೌದು. ಶಾಂತಿ ಕ್ರಾಂತಿ ಕೂಡ ಅದೇ ರೀತಿಯಾದಂಥದ್ದೇ ಅಲ್ವಾ ಸರ್?
ಶಾಂತಿ ಕ್ರಾಂತಿ ಇನ್ನೂ ಅದ್ಧೂರಿ ಅಂತ
ಅಲ್ವಾ ಸರ್? ಅದು ಕೂಡ ಒಂದು ಅಂದರೆ ಇಲ್ಲಿ ಯಾವುದೇ ಡಬ್ಬಿಂಗ್ ಇಲ್ಲದೇ ಒಟ್ಟೊಟ್ಟಿಗೆ ಎಲ್ಲ ಭಾಷೆಯಲ್ಲೂ ಚಿತ್ರೀಕರಣ ಮಾಡಿದಂತಹ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ವಿ ರವಿಚಂದ್ರ ಅಂತಲೇ ಹೇಳ್ಬೋದು.
ಅದು ಇಲ್ಲ.
ಯಾಕಂದರೆ ಅಷ್ಟು ಅದ್ಧೂರಿಯಾಗಿ.
ನೀವು ಅದೇ ಪ್ಯಾನ್ ಇಂಡಿಯಾ ಇನ್ನೊಂದಾಗಿತ್ತು, ನಮ್ಮ ಶೃಂಗಾರ್ ನಾಗರಾಜ್ ಅವ್ರು ಮಾಡಿದ್ರು, ರಾಮ್ಕುಮಾರ್ ಅವ್ರ ತಂದೆ, ಸಿಂಗೀತಂ ಶ್ರೀನಿವಾಸರಾವ್ ಡೈರೆಕ್ಟ್ರು, ಕಮಲ್ ಹಾಸನ್ ಹೀರೋ, ಕನ್ನಡ ಅಂಥೇಳಿ.
ಹ್ಮ್ ಓಕೆ. ಹ್ಮ್
ಬಟ್ ಇಡೀ ಪಿಕ್ಚರಲ್ಲಿ ಡೈಲಾಗ್ ಇಲ್ಲ.
ಓಕೆ.
ಪುಷ್ಪಕ ವಿಮಾನ ಅಂತ.
ಹಾಂ.
ಎಸ್.
ಅದು ಪ್ಯಾನ್ ವರ್ಲ್ಡ್
ಅಲ್ವಾ ಸರ್? ನಿಜ.
ಅವರು ಇಷ್ಟಾಗಿ ಮೂಕಿ ಚಿತ್ರ ಅಂತ ಅಲ್ಲ ಅದು.
ಹ್ಮ್.
ಅವ್ರು ಯಾವ ರೀತಿ ಅದನ್ನು ಬಿಲ್ಡ್ ಮಾಡಿದ್ರು ಅಂದರೆ, ಎಲ್ಲೂ ಒಂದು ಕಡೆ ಮಾತು ಬೇಕು ಅನ್ನೋ ಒಂದು ಸಿಚುವೇಶನ್ನೇ ಬರಲ್ಲ. ಸೊ ಪ್ಯಾನ್ ಇಂಡಿಯಾ ಅವತ್ತೇ ಆಗಿದೆ, ಇವತ್ತು ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ ಅಷ್ಟೆ
ಹ್ಮ್. ಹೆಸರು ಕೊಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಅನ್ನುವಂಥದ್ದು ಒಂದು ಹೆಸರು ಮಾತ್ರ ಬಂದಿರುವಂಥದ್ದು ಅಷ್ಟೇ.
ಅಷ್ಟೇ.
ಸೊ ಇನ್ನು ಇವತ್ತಿನ ಒಂದು
ಇವಾಗ ಏನು ಮಾಡ್ತಿದೆ ಈಗ ಪ್ಯಾನ್ ಇಂಡಿಯಾ ಅಂತ ಹೇಳ್ಬಿಟ್ಟು ಏನು ಮಾಡ್ತಿದ್ದೀರ?
ಏನಿಲ್ಲ ಸರ್, ಈಗ ಭಾಷೆಗೆ ನಾವು ಡಬ್ ಮಾಡ್ತಾ ಇದ್ದೀವಿ, ಧ್ವನಿಗಳನ್ನ ಚೇಂಜ್ ಮಾಡ್ತಾ ಇದೀವಿ ಹೊರತು ದೃಶ್ಯಗಳು ಬದಲಾಗ್ತಾ ಇಲ್ಲ.
ಅವತ್ತು ಮಾಡಿದ್ರು.
ಅದೇ, ಬಟ್ ಇವತ್ತು ಮಾರ್ಕೆಟಿಂಗ್ ವೈಸ್.
ನಿಮಗೆ ಇದು ನಾನು ಆ್ಯಕ್ಚುಲಿ ಚೆನ್ನೈಲಿದ್ದರಿಂದ ಅಣ್ಣವ್ರದ್ದು ಆಪ್ರೇಷನ್ ಡೈಮಂಡ್ ರ್ಯಾಕೆಟ್ಟು ತಮಿಳಲ್ಲಿ ರಿಲೀಸ್ ಆಗಿತ್ತು ಅಲ್ಲಿ.
ಹ್ಮ್.
ನಾವು ಅದನ್ನೇ ನೋಡ್ಬೇಕಾಗಿ ಬಂದಿತ್ತು.
ಹ್ಮ್.
ಕಳ್ಳ ಕುಳ್ಳ ತಮಿಳಲ್ಲಿ ಡಬ್ಬಾಗಿ ಬಂದಿತ್ತು.
ಹ್ಮ್, ಹ್ಮ್.
ನಿಮ್ ಸಾಧಾರಣ ಆವಾಗಲೂ ಈಗ ಬಬ್ರುವಾಹನ ಹಿಂದಿಲೂ ನಿಮಗೆ ಸಿಗ್ತಾ ಇದೆ.
ಹ್ಮ್.
ಅದು ಪ್ಯಾನ್ ಇಂಡಿಯಾ ತಾನೇ ಅದು.
ನಿಜ. ಅವತ್ತು ಡಬ್ಬಿಂಗೇ ಮಾಡ್ತಾ ಇದ್ರಲ್ಲ ಸರ್ ಆವಾಗಲೂ ಕೂಡ.
ಹೌದು, ಇವತ್ತಾದರೂ ಅದೇ ತಾನೇ ಮಾಡ್ತಿರೋದು.
ಹ್ಮ್, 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 ಹ್ಮ್.
ಇನ್ನೂ ನಿಮ್ಗೆ ಈಸಿ ಆಗಿದೆ ಇವತ್ತು ಮೀಡಿಯಾ ಡಿಜಿಟಲ್ ಇದ್ದಿದ್ರಿಂದ ನಿಮಗೆ ಭಾಳಷ್ಟು ಅನುಕೂಲಗಳು ತುಂಬ ಇದೆ.
ಕರೆಕ್ಟ್. ಹ್ಮ್.